Hi hello welcome back to our YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ಹಾಗೆ ಇದು ಬಂದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಸೊ ಇದು ರ್ಯಾಂಡಮ್ ವ್ಲಾಗು. ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಸೊ ಬೆಳಗ್ಗೆ ಎದ್ದು ಅರ್ಜೆಂಟ್ ಅರ್ಜೆಂಟಾಗಿ ಮನೆ ಕೆಲಸ ಎಲ್ಲ ಮುಗಿಸಿ ಹೋಗಬೇಕಾಗಿತ್ತು. ಹಾಗೆಯೇ ಎರಡು ಕಡೆ ಇಲ್ಲಿ ಚೆಕಪ್ ಇತ್ತು. ಅದಕ್ಕೋಸ್ಕರ ಬೆಳಗ್ಗೆ ಹಡಾವಿಡಿಯಲ್ಲಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಆಸ್ಪತ್ರೆಗೆ ಹೋಗಬೇಕು. ಸೊ ಹೀಗೆಲ್ಲ ನಡೆಯುತ್ತೆ ಇವತ್ತಿನ ದಿನ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡ್ಕೊಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಎರಡು ಕಡೆ ಚೆಕಪ್ಪು ಒಂದೇ ಕಡೆ ಅಲ್ವಾ ಅಂತ ಅನ್ಕೊಬೋದು. ಅಂದರೆ ಈಗ ನಾನು ಪ್ರೆಸೆಂಟ್ ಬಂದು ಇದರಲ್ಲಿ ಜೀವನಲ್ಲಿ ತೋರಿಸ್ಕೋತಾ ಇರೋದು ರೆಗ್ಯುಲರ್ ಚೆಕಪ್ಪು. ಇನ್ನು ಡೆಲಿವರಿಗೆ ಬಂದು ನಾವು ಅಲ್ಲಿನೇ ತೋರಿಸ್ಕೊಳ್ಳಲ್ಲ, ಕಂಟಿನ್ಯೂ ಮಾಡಲ್ಲ. ನಾನು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಡೆಲಿವರಿಗೆ ಅಂತ ಹೋಗೋದು. ಸೊ ಈಗೆಲ್ಲ ಹೇಗಿದೆಯೋ ಏನೋ ಪ್ರೊಸೀಜರ್ ಅಷ್ಟು ಗೊತ್ತಿಲ್ಲ. ಸೊ ನಮ್ಮ ಕಡೆಯೇ ಇದೆ ಆಸ್ಪತ್ರೆ, ಬಟ್ ಈ ಕಡೆ ನನ್ನ ನನಗೆ ಅನುಕೂಲ ಎಲ್ಲಿದೆಯೋ ಅಲ್ಲಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಗೌರ್ಮೆಂಟ್ ಹಾಸ್ಪಿಟಲನ್ನೇ ಚೂಸ್ ಮಾಡಿಕೊಂಡೆ. ಏನಕ್ಕೆ ಅಂತಂದರೆ ಅಲ್ಲಿನೂ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ. ಗೌರ್ಮೆಂಟು ಅಂದರೆ ಅಷ್ಟು ಚೀಪ್ ಅಂತೇನಲ್ಲ, ಆ ಫೆಸಿಲಿಟಿ ಚೆನ್ನಾಗಿದೆ. ಬಟ್ ನನಗೆ ಅನುಕೂಲ ಯಾವುದಾಗುತ್ತೋ ಅದಕ್ಕೆ ಹೋಗೋಣ ಡೆಲಿವರಿಗೆ ಅಂತಂದ್ಬಿಟ್ಟು ಪ್ಲ್ಯಾನಿಂಗ್ ಮಾಡಿಕೊಂಡೆ. ಹಾಗೆಯೇ ಮೇಯ್ನ್ ಬಂದು ನನಗೆ ಇದೇ ಇದರಲ್ಲೇ ಹೆಂಗೋ ಸಿಸರಿನ್ ಆಗಿರೋದ್ರಿಂದ ಹಾಗೆಯೇ ಪ್ಲ್ಯಾನಿಂಗ್ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ನು ಸಹ ಮಾಡಿಸ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಂದರೆ ಈಗ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ ಒಂದೇ ಸಲ ಎರಡು ಥರ ಆಪ್ರೇಷನ್ ಮಾಡ್ತಿಲ್ಲ. ಎರಡು ಥರ ಆಪ್ರೇಷನ್ನು ಅಂದರೆ ಹೆಂಗೂ ಸಿಸರಿನೆಲ್ಲ ಆಗಿರೋದು, ಆ ಸಿಸರಿನ್ ಆಗಿರೋದ್ರಲ್ಲೇ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ನು ಸಹ ರೇರು ಕಡಿಮೆ ಮಾಡ್ತಾಯಿದ್ದಾರೆ. ಮುಂಚೆ ಮಾಡ್ತಿದ್ರು, ಬಟ್ ಈಗ ಏನೋ ಒಂದು ರೀಸನ್ ಕೊಟ್ಟು ಮಾಡಲ್ಲ, ಒಂದು ಆರು ತಿಂಗಳು ಆದಮೇಲೆ ಬಂದು ಮಾಡಿಸ್ಕೊಂಡೋಗಿ ಅಂತ ಹೇಳ್ತಾರೆ. ಸೊ ನನಗೆ ಆ ಥರ ಎಲ್ಲ ರಿಸ್ಕ್ ಇಟ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ಯಾಕಂತಂದರೆ ಒಂದು ಐದು ತಿಂಗಳು ಐದಾರು ತಿಂಗಳು ಸುಧಾರಿಸ್ಕೊಂಡು ಮತ್ತೆ ನಾನು ರಿಟರ್ನ್ ಊರ ಕಡೆ ಬರಬೇಕು. ಯಾಕೆ ಅಂತಂದರೆ ಇಲ್ಲಿರೋದು ತಾತ ನಮ್ಮ ಮನೆಯವ್ರು ಇಬ್ಬರೇ, ಅವ್ರ ಊಟಕ್ಕೆ ಪಾಪ ಪ್ರಾಬ್ಲಮ್ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಐದು ತಿಂಗಳಿಗೆಲ್ಲ ನಾನು ರಿಟರ್ನ್ ಆಗಬೇಕು. ಅಷ್ಟೊತ್ತಿಗೆ ನಾನು ಪಿಕಪ್ ಆಗಬೇಕಲ್ಲ, ಅದಕ್ಕೋಸ್ಕರ ಮತ್ತೆ ಡೆಲ್ವರಿ ಆಗಿ ಮತ್ತೆ ಆರು ತಿಂಗ್ಳಿಗೆ ಹೋಗಿ ಮತ್ತೆ ಇನ್ನೊಂದು ಆಪ್ರೇಷನ್ ಮಾಡಿಸ್ಕೊಂಡು ಬಂದು ನಾನು ರಿಸ್ಕ್ ತೊಗೊಂಡು ಅಷ್ಟೆಲ್ಲ ಇಲ್ಲ. ಅದು ಬೇರೆ ಅಮ್ಮಗೆ ಸ್ಕೂಲ್ ಬೇರೆ, ಸ್ಕೂಲಿಗೆ ಹಾಕಬೇಕು. ಇದೊಂದು ಕೊ ಆ ಒಂದು ಕಾರಣಕ್ಕೋಸ್ಕರ ನಾನು ಒಂದೇ ಸಲ ಪ್ಲ್ಯಾನ್ ಮಾಡಿಕೊಂಡೆ, ಒಂದೇ ಸಲ ಎರಡು ಥರನೂ ಆಪ್ರೇಷನ್ ಆಗಿಬಿಡ್ಲಿ ಅಂತ. ಸೊ ನಾನೊಂದು ಎರಡು ಕಡೆ ವಿಚಾರಿಸಿದ್ದಕ್ಕೆ, ನನಗೆ ಹತ್ರ ಇರೋ ಕಡೆ ವಿಚಾರಿಸಿದ್ದಕ್ಕೆ ಆ ಥರ ನಾವು ಸ್ಟಾರ್ಟಿಂಗ್ಗೆ ಡಿಸಿಷನ್ ತೊಗೊಳಕ್ಕಾಗಲ್ಲ, ಪಾಪು ನೋಡಬೇಕು, ನಿಮ್ಮ ಹೆಲ್ತ್ ಇಶ್ಯೂ ಆಗ ನೋಡಬೇಕು, ಅದೆಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಿದ್ರು. ಸೊ ಆಯಿತು ನೋಡೋಣ ಅಂತಂದ್ಬಿಟ್ಟು ಕೆಲವು ಕಡೆ ಎಲ್ಲ ವಿಚಾರಿಸಿದ್ದಾದಮೇಲೆ ಲಾಸ್ಟ್ ಫೈನಲ್ ನನಗೆ ಗೌರ್ಮೆಂಟ್ ಹಾಸ್ಪಿಟಲ್ಲು ನೆನಪು ಬಂತು. ಅಂದರೆ ಅಲ್ಲಿ ಯಾವ ಥರ ಅಂದರೆ ನಾವು ಕೇಳದೆ ಇದ್ರೂ ಹಾಗೆ ಸಿಸರಿನ್ ಆಗಿರೋರಿಗೆ ಹಾಗೇ ಸೆಕೆಂಡ್ ಇಲ್ಲ ತರ್ಡ್ ಪಾಪುಗೆ ಅವರೇನೆ ಕೇಳಿಬಿಟ್ಟು ಆಪ್ರೇಷನ್ ಮಾಡಿಬಿಡ್ತಾರೆ. ಸೊ ಅದೇ ಥರ ನಾನು ಮಾಡಿಸ್ಕೊಬಿಡೋಣ, ಒಂದ್ರಲ್ಲಿ ಒಂದು ಆಗಿಬಿಡ್ಲಿ ಹಾಗೇನೆ ಅಂತಂದ್ಬಿಟ್ಟು ನಾನು ಆ ಥರ ಐಡಿಯಾ ಹಾಕ್ಕೊಂಡು ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಅಂದರೆ ಈಗೇ ತೋರಿಸ್ಬೇಕು ಅನ್ನೋದೇನಿಲ್ಲ, ಜಸ್ಟ್ ನಾರ್ಮಲ್ ಚೆಕಪ್ ಹೆಂಗೂ ಹೋಗ್ತೀನಲ್ಲ ಜೀವನ್ಗೆ, ಹಂಗೆ ಹೋಗ್ಬೇಕಾದ್ರೆ ಅಲ್ಲೇ ಒಂದು ವಿಸಿಟ್ ಕೊಟ್ಕೊಬರೋಣ, ಹಾಗೆ ಮುಖ ಪರಿಚಯನೂ ಆಗ್ತಾರೆ, ಸ್ವಲ್ಪ ಪರಿಚಯ ಇದ್ದಂಗೂ ಆಗ್ತದೆ. ಡೈರೆಕ್ಟು ಹೋಗಿ ನಾವು ಆಪ್ರೇಷನ್ ಮಾಡಿಸ್ಕೊಂಡು ಹೆಂಗೋ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ನಮಗೂ ಪರಿಚಯ ಆದಂಗೆ ಆಗುತ್ತೆ. ಹಾಸ್ಪಿಟಲ್ ವಿಸಿಟಿಂಗು ಹಿಂಗೆ ಏನೋ ರೂಲ್ಸು ರೆಗ್ಯುಲೇಷನ್ಸು ಅವೆಲ್ಲ ಒಂದು ಸ್ವಲ್ಪ ಗೊತ್ತಾಗುತ್ತಲ್ಲ, ಹೋಗಿ ಬರೋಣ, ಇನ್ನು ಮನೇಲಿ ತಾನೇ ಇನ್ನೇನು ಮಾಡಬೇಕು ಅಂತಂದ್ಬಿಟ್ಟು ನಾನು ಆ ಥರ ಪ್ಲ್ಯಾನ್ ಹಾಕ್ಕೊಂಡು ಹೋಗಿದ್ದಂಥದ್ದು. ಸೊ ಹಿಂದಿನ ದಿವಸ ಭಾನುವಾರ ಆಗಿರೋದ್ರಿಂದ ಎಲ್ಲಂದರೆ ಅಲ್ಲಿ ಎಲ್ಲ ಆಡ್ಬಿಟ್ಟಿದ್ಲು ಅಮ್ಮನೂ. ಹಾಗೆಯೇ ನನಗೊಂದು ಸ್ವಲ್ಪ ಅಷ್ಟರಲ್ಲಷ್ಟೇ ಈ ಟೈಮಲ್ಲಿ ಯಾವ್ಯಾವ ಟೈಮ್ ಚೆನ್ನಾಗಿರ್ತೀವಿ, ಯಾವ್ಯಾವ ಟೈಮ್ ಚೆನ್ನಾಗಿರಲ್ಲ ಏನೋ ಹೇಳೋದಕ್ಕಾಗಲ್ಲ. ಹಾಗೆ ಒಂದು ಸ್ವಲ್ಪ ನನಗೂ ಸ್ವಲ್ಪ ನಿದ್ದೆ ಇರಲಿಲ್ಲ, ಅದೊಂದು ಕಾರಣಕ್ಕೋಸ್ಕರ ಒಂದು ಸಲ ಎದ್ದೇಳೋದು ಸ್ವಲ್ಪ ಲೇಟ್ ಆಗೋಯ್ತು. ಬೆಳಗ್ಗೆ ಬೇಗ ಬೇಗನೆ ಎದ್ದು ಅಡುಗೆ ಕೆಲಸ ಮುಗಿಸ್ಕೊಂಡು ಅಡುಗೆ ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ಎಲ್ಲ ಥರ ಕೆಲಸನೂ ನಾನು ಮಾಡಿಕೊಂಡೆ. ಹಾಗೆಯೇ ಈ ಕಡೆ ಎಲ್ಲ ಅಮ್ಮು ಎಲ್ಲ ಕಿತ್ತಾಕ್ಬಿಟ್ಟಿದ್ಲು ಅವಳ ಆಟ ಸಾಮಾನುಗಳೆಲ್ಲನೂ. ಸೊ ನಾನು <laughs> ಏನೋ ಮಾಡೋದಕ್ಕಾಗಲ್ಲ, ಎಲ್ಲಾದರೂ ಹೋಗಲಿ ಆಡ್ಕೊಳ್ಳಿ ಅಂತ ನಾನು ಸುಮ್ಮನೆ ಆಗಿದೆ. ಸ್ವಲ್ಪ ಸೈಲೆಂಟ್ ಆದರೆ ನಾನು ಈ ಥರ ಎಲ್ಲ ಎಲ್ಲಂದರೆ ಅಲ್ಲಿ ಆಡ್ಬಿಟ್ಟಿರ್ತಾಳೆ. ಸೊ ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎತ್ತಿಡ್ತಾಯಿದ್ದೀನಿ. ನಾವು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ನಾವು ಹೋಗಬೇಕು ಅಂದರೆ ಗೌರ್ಮೆಂಟಲ್ಲಿ ತೋರಿಸ್ಕೊಂಬರ್ಬೇಕು ಅಂತಿದ್ದಿದ್ದು. ಬಟ್ ಇಲ್ಲೇ ಆಗೋಯ್ತು, ಹತ್ತು ಗಂಟೆ ಹತ್ತು ಮುಕ್ಕಾಲು ಆಗೋಗಿತ್ತು ಮನೆಯಲ್ಲೇ. ಸೊ ಬೇಗ ಬೇಗನೆ ಎಲ್ಲ ಥರ ಕೆಲಸ ಮುಗಿಸ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡು ನಾವು ಸಹ ರೆಡಿ ಆದ್ವಿ. ಇಲ್ಲಿ ಫಿಶ್ ಟ್ಯಾಂಕ್ಗಳಿಗೆ ಪಾಪ ಬೆಳಗ್ಗೆ ಎದ್ದಿದ ತಕ್ಷಣವೇ ಇವುಗಳ ಕೆಲಸನೇ ಫಿಶ್ ಟ್ಯಾಂಕಿಗೆ ಊಟ ಹಾಕ್ಬಿಟ್ರೆ ಅಷ್ಟು ಸ್ವಲ್ಪ ಫುಡ್ ಹಾಕ್ಬಿಟ್ರೆ ಅವು ಪಾಡ್ಗೆ ಅವು ತಿನ್ಕೊಂಡು ಇರ್ತವೆ. ಅಂದರೆ ಅಲ್ಲಿ ಹಾಕೋದಕ್ಕೆ ಅಂತ ಬಂದಿದ ತಕ್ಷಣ ಎಷ್ಟು ಚೆನ್ನಾಗಿ ಬರುತ್ತೆ ಮೇಲೆ. ಬಟ್ ಇವತ್ತು ಸ್ವಲ್ಪ ಲೇಟ್ ಆಗಿರೋದ್ರಿಂದ ಅವು ಸ್ವಲ್ಪ ಹಿಂದೆ ಮುಂದೆ ತಡೆದು ಬರೋದಕ್ಕೆ. ನಾನು ಅಲ್ಲಿ ಹೋದರೆ ಸಾಕು ಎಷ್ಟು ಚೆನ್ನಾಗಿ ಮೇಲೆ ಬರುತ್ತೆ, ರೂಢಿ ಆಗಿಬಿಟ್ಟಿದೆ ಅವು ಫುಡ್ಗಳು ಫುಡ್ಗೆ ಬರೋದು, ಈ ಟೈಮಿಂಗ್ಸ್ ಫುಡ್ ಹಾಕೋದಕ್ಕೇ ಬರೋದು ಅಂತಂದ್ಬಿಟ್ಟು. ಸೊ ಅವಾಗೂ ಸಹ ಫುಡ್ ಹಾಕಿ ಈ ಕಡೆ ಎಲ್ಲ ಒಂದು ಕಡೆಯಿಂದ ಒಂದೊಂದು ಕಡೆ ಒಂದೊಂದೇ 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 ಕ್ಲೀನ್ ಮಾಡ್ಕೊಂಬರ್ತಿದ್ದೀನಿ. ಈ ರೂಮ್ ಲಾಸ್ಟಲ್ಲಿ ಇಟ್ಕೋತೀನಿ, ಯಾಕಂದರೆ ಅಮ್ಮು ಇನ್ನೂ ಮಲಗಿದ್ಲು, ಅವಳು ಸ್ವಲ್ಪ ಲೇಟೇ ಎದ್ದೇಳೋದು, ಮಲಗಿದ್ಲು. ಸೊ ಅವಳು ಮಲಗಿದ್ದಳು, ಅದರೊಳಗಡೆ ಔಟ್ಸೈಡ್ ಆದರೂ ಕ್ಲೀನ್ ಮಾಡ್ಕೊಳ್ಳೋಣ, ಎಲ್ಲ ಎಲ್ಲಿನ ಕೆಲಸ ಅಲ್ಲಿ ಎತ್ತಿಟ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ಎಲ್ಲಿನ ಕೆಲಸ ಅಲ್ಲಿ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಹಿಂದಿನ ದಿವಸ ಫುಲ್ಲು ಮಳೆ ಆಗಿದ್ದರಿಂದ ನೈಟೆಲ್ಲ ಕರೆಂಟ್ ಇರಲಿಲ್ವ, ಸೆಕೆಗೆ ನಾನೆಲ್ಲಾದರೂ ಹೋಗಲಿ, ಅಮ್ಮಗೆ ಸೆಕೆ ಇದ್ದರೆ ಒಂಚೂರು ಸ್ವಲ್ಪ ಸೆಕೆ ಇತ್ತು ಅಂತಂದರೆ ಅವಳು ನಿದ್ದೆನೇ ಮಾಡೋಲ್ಲ. ಸೊ ಕಿಟಕಿ ವಿಂಡೋಸ್ ಇವೆಲ್ಲ ಓಪನ್ ಮಾಡಿಬಿಟ್ಟು ಬಿಟ್ಟಿದ್ದೆ. ಕಿಟಕಿ ಯಾವಾಗ ಓಪನ್ ಮಾಡೋದ್ನೋ ಈ ಗಾಳಿಗೆಲ್ಲ ಸೊಳ್ಳೆ ಜಾಸ್ತಿ ಆಗಿಬಿಟ್ಟು ರೂಮ್ಗೆ. ಸೊ ಸೊಳ್ಳೆ ನೈಟೆಲ್ಲ ಸೊಳ್ಳೆ ಬ್ಯಾಟ್ ಹಿಡ್ಕೊಂಡು ಆರಿಸ್ಕೊಂಡು ಕುತ್ಕೊಂಡಿದ್ದಿದ್ದೆ ಸರಿ ಹೋಯ್ತು. ಅದಕ್ಕೋಸ್ಕರ ಸ್ವಲ್ಪ ಬೆಳಗ್ಗೆ ಎದ್ದೇಳೋದು ಸಹ ಲೇಟ್ ಆಯಿತು.
ಹಾಗೆಯೇ ಅದು ಚಾರ್ಜಿಂಗ್ ಹಾಕಬೇಕಾಗಿತ್ತಲ್ಲ, ಚಾರ್ಜಿಂಗು ಸಹ ಹಾಕಿ ಈ ಕಡೆ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಅಮ್ಮನೂ ಇದ್ಲು, ಅವಳು ಇದ್ದು ಔಟ್ಸೈಡ್ ಹೋದ್ಲು. ಅವಳು ಹೋಗಿ ಬರೋದ್ರೊಳಗಡೆ ಒಂದೊಂದೇ ಕೆಲಸ ಮುಗಿಸ್ಕೊಬಿಡೋಣ ಅಂತಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಈ ಕಡೆ ಎಲ್ಲ ಜಸ್ಟ್ ಒಂದೊಂದು ಕ್ಲಿಪ್ಪಿಂಗ್ಸ್ ಅಷ್ಟೇ ನಾನು ಹಾಕಿರೋ ಅಂಥದ್ದಿದೆ, ಜಾಸ್ತಿ ಹಾಕಿಲ್ಲ, ಯಾವಾಗಲೂ ಇರೋ ಕೆಲಸನೇ ಅಲ್ವಾ ಅಂತಂದ್ಬಿಟ್ಟು ಅದು ಜಸ್ಟ್ ಮೇನ್ ಮೇನ್ ಕ್ಲಿಪ್ಪಿಂಗ್ಸ್ ಅಷ್ಟೇ ನಾನು ಹಾಕಿರೋ ಅಂಥದ್ದು. ಅವಳು ಸಹ ಔಟ್ಸೈಡ್ ಹೋಗ್ಬಿಟ್ಟು ಮುಖ ತೊಳ್ಕೊಂಡು ಬಂದಳು. ಇವಳಿಗೆ ಒಂದು ಸ್ವಲ್ಪ ಎಣ್ಣೆ ಇಟ್ಕೊಬಿಡೋಣ, ತಲೆಗೆ ಸ್ನಾನ ಮಾಡೋದಕ್ಕಾಗಲ್ಲ, ಸ್ವಲ್ಪ ಮೋಡ ಥರ ಇತ್ತು. ನಾನು ಮಾಡಿಕೊಂಡು ನಾನು ಬೇಕಾದರೆ ಆರಿಸ್ಕೋಬೋದು. ನನಗೆ ಸ್ವಲ್ಪ ತಿನ್ನಾಗೆ ಕೂದಲಿರೋದು, ತಿಕ್ಕಾಗಿಲ್ಲ, ನನಗೆ ಬೇಗನೆ ಆರ್ಕೊಳ್ಳುತ್ತೆ. ಇವಳಿಗೆ ಸ್ವಲ್ಪ ಆರಿಸ್ಕೊಳ್ಳೋದು ಸ್ವಲ್ಪ ಕಷ್ಟ, ಅದಕ್ಕೋಸ್ಕರ ಇವಳಿಗೆ ತಲೆಗೆ ಬೇಡ, ನಾಳೆ ಹೆಂಗಿದ್ರು ಮಾಡಬೇಕು ತಲೆಗೆ ಅಂದ್ಬಿಟ್ಟು ಮೈಗೆ ಮಾತ್ರ ಮಾಡಿಸೋ ಥರ ಇತ್ತು ಅವಳಿಗೆ. ತಲೆಗೆ ಸ್ವಲ್ಪ ಎಣ್ಣೆ ಇಟ್ಬಿಡೋಣ, ಇವಳು ಬರ್ತಾಳೆ, ಇವಳನ್ನೂ ಕರ್ಕೊಂಡು ಹೋಗ್ಬೇಕು, ಎಲ್ಲೋದ್ರೂ ಕರ್ಕೊಂಡು ಹೋಗಬೇಕು, ವಿಧಿ ಇಲ್ಲ. ಯಾರಾದರೂ ಇದ್ದಿದ್ದಿದ್ರೆ ಬಿಟ್ಬಿಟ್ಟು ಹೋಗ್ಬೋದಾಗಿತ್ತು, ಬಟ್ ಯಾರೂ ಇಲ್ವಲ್ಲ ಕಾರಣ ಅಂದರೆ ಎಲ್ಲೋದ್ರೂ ನಾವು ಎಲ್ಲೇ ಹೋದ್ರೂ ಕರ್ಕೊಂಡು ಹೋಗಬೇಕು. ಸೊ ಅವಳನ್ನೂ ಸಹ ರೆಡಿ ಮಾಡಿಸ್ಕೊಂಡು ಅವಳನ್ನೂ ಕರ್ಕೊಂಡು ಹೋಗಬೇಕು. ಹಾಗೆ ರಿಪೋರ್ಟ್ಸ್ ಎಲ್ಲ ಇದೆಯಾ ಕರೆಕ್ಟಾಗಿ ಅಂತ ನೋಡಿಕೊಂಡು ಎಲ್ಲ ಥರ ರಿಪೋರ್ಟ್ಸ್ ಎಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಇಲ್ಲಿ ಪ್ರೈವೇಟಲ್ಲಿ ಏನು ತಾಯಿ ಕಾರ್ಡ್ ಕೇಳಲ್ಲ, ಅಂದರೆ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಏನು ಕೇಳಲ್ಲ ತಾಯಿ ಕಾರ್ಡು, ಬಟ್ ಗೌರ್ಮೆಂಟಲ್ಲೇ ರೆಗ್ಯುಲರಾಗಿ ಕೇಳೇ ಕೇಳ್ತಾರೆ. ಅದೊಂದು ಕಾರಣಕ್ಕೋಸ್ಕರ ಗೌರ್ಮೆಂಟಲ್ಲಿ ಏನೇನು ಕೇಳ್ಬೋದು ಅನ್ನೋ ಒಂದು ಐಡಿಯಾದ ಮೇಲೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ಹಾಗೆಯೇ ಇವಳಿಗೆ ತಿಂಡಿಗೆ ಅಂತಂದ್ಬಿಟ್ಟು ಸ್ವಲ್ಪ ಫ್ರೂಟ್ಸು ಸಹ ಹಾಕ್ಕೊಂಡು ನೀರು ಬಾಟ್ಲ್ ಎತ್ಕೊಂಡು ಬ್ಯಾಗು ಸಹ ಹಾಗೇ ರೆಡಿ ಆಯಿತು. ಈ ಕಡೆ ಬ್ಯಾಗು ರೆಡಿ ಮಾಡಿಕೊಂಡು ಇವಳಿಗೆ ಸ್ವಲ್ಪ ಎಣ್ಣೆ ಇಟ್ಟು ಸೈಡಿಗೆ ಬಿಟ್ಬಿಟ್ರೆ ಇವಳು ಅಷ್ಟೊತ್ತಿಗೆ ನೆಕ್ಸ್ಟ್ ಸ್ನಾನ ಮಾಡ್ಸೋದಕ್ಕೆ ಸರಿ ಹೋಗುತ್ತೆ. ಒಂದು ಸ್ವಲ್ಪ ತಲೆಗೆ ಎಣ್ಣೆ ಇಟ್ಬಿಡೋಣ ಅಂದ್ಬಿಟ್ಟು ಇವಳಿಗೂ ತಲೆಗೆ ಎಣ್ಣೆ ಇಡ್ತಾಯಿದ್ದೀನಿ. ಅಂದರೆ ಔಟ್ಸೈಡ್ ಹೋದರೆ ಈ ತಿಂಡಿಗಳು ಕೇಳೋದು ಜಾಸ್ತಿ ಅಮ್ಮು ಔಟ್ಸೈಡ್, ಅದಕ್ಕೋಸ್ಕರ ಏನಾದರೂ ಈ ಥರ ಬ್ಯಾಗಲ್ಲಿ ಹಾಕ್ಕೊಬಿಟ್ರೆ ಕೊಟ್ಟರೆ ತಿಂಡಿ ಕೇಳಿದ ತಕ್ಷಣ ಕೊಟ್ಟರೆ ಸರಿ ಹೋಗ್ತಾಳೆ. ಇಲ್ಲಾಂದರೆ ಸೀದಾ ಬೇಕ್ರಿ ಐಟಮ್ಗಳಿಗೆ ಕಣ್ಣು ಹಾಕೋದು ಜಾಸ್ತಿ. Rare bakery items, junk fruits ಕೊಡ್ಸೋದು ರೇರು. ಬಟ್ ಬೇಕ್ರಿ ಜಂಕ್ ಫ್ರೂಟ್ಸ್ಗಿನ್ನ ಒಂದು ಸ್ವಲ್ಪ ನಾನು ಫ್ರೂಟ್ಸ್ ಮೇಲೇ ಡಿಪೆಂಡ್. ಅಂದರೆ ಹೆಂಗೂ ನನಗೆ ಅಂತ ತರ್ತಾರಲ್ಲ, ನನಗೆ ಅಂತಲೇ ಅಲ್ಲ, ಮುಂಚೆನೂ ತರ್ತಾಯಿದ್ರು. ಅಷ್ಟೊಂದು ಪ್ರಿಫರ್ ಮಾಡಲ್ಲ junk foods. Almost ninety nine percent ಫ್ರೂಟ್ಸ್ಗೆ ಬರ್ತೀನಿ, ಎಲ್ಲ ಒಂದು ಟೆನ್ ಪರ್ಸೆಂಟಷ್ಟು ಜಂಕ್ ಫ್ರೂಟ್ಸ್ಗೆ ಹೋಗ್ತಾಳೆ ಅಷ್ಟೇ ಅವಳು. ಮಕ್ಕಳು ಅಂದಮೇಲೆ ಹೇಳೋದಕ್ಕಾಗಲ್ಲ, ಗೊತ್ತಿಲ್ಲದೆ ಹೋಗೇ ಹೋಗ್ತವೆ. ಸೊ ಎಲ್ಲೋ ಒಂದು ಹತ್ತು ಪರ್ಸೆಂಟಷ್ಟು ತಿನ್ಕೊತಾಳೆ ನಾವು ಅಷ್ಟೇ. ಸೊ ಹಾಗೆಯೇ ಎಲ್ಲ ಮನೇಲಿ ಎಲ್ಲ ಥರ ಕೆಲಸ ಮುಗಿಸಿ ನಾವು ಸಹ ರೆಡಿಯಾಗಿ ಟೈಮ್ ಆಗಿಬಿಟ್ಟಿತ್ತು. ಟ ಬೇಗನೆ ಬೇಗನೆ ಹೋಗು ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಎಷ್ಟು ಬೇಗ ಹೋಗು ಅಂದ್ರೂ ಸಹ ಅವರು ಬೇಗನೆ ಹೋಗಲ್ಲ, ಈ ಟೈಮಲ್ಲಿ ಮಾತ್ರ ಫಾಸ್ಟಾಗಿ ಕರ್ಕೊಂಡು ಹೋಗಲ್ಲ. ಇನ್ನಷ್ಟು ನಿಧಾನ ಆದರೂ ಪರವಾಗಿಲ್ಲ, ನಿಧಾನವಾಗೇ ಹೋಗಿ ಬರೋಣ, ಲೇಟ್ ಆದರೂ ಪರವಾಗಿಲ್ಲ ಅಂತಂದ್ಬಿಟ್ಟು ನಿಧಾನವಾಗೇ ಕರ್ಕೊಂಡು ಹೋಗ್ತಾರೆ. ಟೈಮ್ ಆಗೋಯ್ತು ಟೈಮ್ ಆಗೋಯ್ತು ಅಂತ ನಾನು, ಅಪ್ಪ ಬೇರೆ ಅವರು ಮುಂಚೆನೇ ಹೋಗಿದ್ರು. ಅಂದರೆ ಜನ ಇರ್ತಾರೇನೋ, ಅಲ್ಲೇನಾದರೂ ಟೋಕನ್ ತಗೋಬೇಕೇನೋ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ, ಫಸ್ಟ್ ಟೈಮ್ ಅಲ್ವಾ, ಇವಾಗ ಬೇರೆ ಬೇರೆ ಕಡೆ ಹಾಕಿದ್ದಾರೆ, ಅಲ್ಲಿ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ಅವರು ಕೆಲಸ ಅಷ್ಟೇನು ಇರಲಿಲ್ಲ ಅಂತೇಳಿದ್ರು. ಸರಿ ಹೋಗಲ್ಲಿ ಏನೋ ಹೆಂಗೋ ನೋಡಿಕೊಂಡು ಟೋಕನ್ ಏನಾದರೂ ಕೊಡೋ ಥರ ಇದ್ದರೆ ತಗೊಳ್ರಪ್ಪ ಅಂತೇಳಿ ಅವ್ರನ್ನ ಕಳಿಸಿದ್ದೆ. ಅಪ್ಪನೂ ಅಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಇದ್ದರು. ಸೊ ನಾವಿಲ್ಲಿ ಡೈರೆಕ್ಟ್ ಅಲ್ಲಿ ಜೀವನಲ್ಲಿ ಹೋಗಿ ಟೋಕನ್ ತೊಗೊಂಡು ಹೋಗೋಣ ಅಂದ್ಬಿಟ್ಟು ನಾವು ಹೋಗ್ತಾಯಿದ್ದೀವಿ. ಈಗ ಗೌರ್ಮೆಂಟ್ ಹಾಸ್ಪಿಟಲ್ ಹೆಂಗಾಗ್ಬಿಟ್ಟಿದೆ ಅಂದರೆ, ಬಸ್ರಿ ಬಾಣಂತಿಗಳಿಗೆ ಸಪ್ರೇಟು ಹಳೆ ಆಸ್ಪತ್ರೆ ಒಂದಿತ್ತು, ಆ ಕಡೆ ಮಾಡಿಬಿಟ್ಟಿದ್ದಾರೆ. ಫೆಸಿಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಅಂದರೆ ಈಗ ಟ್ರೈನಿಂಗ್ ಅವ್ರು ಇರ್ತಾರಲ್ಲ, ಟ್ರೈನಿಂಗ್ ಹುಡುಗಿರು ಕಾಲೇಜು ಅವರೆಲ್ಲ ಬಂದಿರ್ತಾರೆ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಬಟ್ ನೆಗ್ಲಿಜೆನ್ಸಿ ಅದೊಂದು ಬಿಟ್ಟರೆ ಇನ್ನೇನು ಇಲ್ಲ, ಎಲ್ಲ ಥರ ಫೆಸಿಲಿಟಿನೂ ಚೆನ್ನಾಗಿದೆ. ಒಂದು ಸ್ವಲ್ಪ ಡಿಲೇ ಮಾಡ್ತಾರೆ ಅಷ್ಟೇ, ಏನಕ್ಕೆ ಆಗಲಿ, ಒಂದು ರಿಪೋರ್ಟ್ಸ್ ಕೊಡೋದಕ್ಕೆ ಆಗಲಿ, ಒಂದು ರೆಸ್ಪಾನ್ಸ್ ಮಾಡೋದಕ್ಕೆ ಆಗಲಿ ಸ್ವಲ್ಪ ಡಿಲೇ ಮಾಡ್ತಾರೆ. ಬಟ್ ಗೌರ್ಮೆಂಟು ಅಂದರೆ ಗೌರ್ಮೆಂಟ್ಗೂ ಪ್ರೈವೇಟ್ಗೂ ಇದೊಂದೇ ವ್ಯತ್ಯಾಸ ನಾನು ನೋಡಿರೋದು. ನೋಡೋಣ, ಇನ್ನೂ ಹೋಗ್ತಾ ಇರಬೇಕಲ್ಲ, ಅಲ್ಲಿನ ಸಿಚುವೇಶನ್, ಅಲ್ಲಿನ ವಾತಾವರಣ ಹೆಂಗಿರುತ್ತೆ ಏನು ಅನ್ನೋದು ನಾನು ಹೇಳ್ತೀನಿ. ಹಾಗೆಯೇ ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲಿ ಯಾವುದೇ ಥರ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಅರ್ಜೆಂಟಲ್ಲಿ ಇದ್ದಿದ್ದರಿಂದ ಎರಡೂ ಕಡೆ ಓಡಾಡೋದ್ರಿಂದ ನಾನು ಯಾವುದೇ ಥರ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಟೈಮ್ ಬೇರೆ ಇರಲಿಲ್ಲ ಯಾವುದಕ್ಕೂ. ಸೊ ಫಾಸ್ಟಾಗಿ ಆ ಕಡೆ ಈ ಕಡೆ ಓಡಾಡಿಕೊಂಡು ಹೇಗೋ ಚೆಕಪ್ ಎಲ್ಲ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಆದ್ವಿ. ಮತ್ತೆ ಬರ್ಕೊಟ್ಟಿದ್ದಾರೆ ಸ್ಕ್ಯಾನು ಮತ್ತು ಬ್ಲಡ್ ಚೆಕಪ್ಪು, ಥೈರಾಯ್ಡ್ ಚೆಕಪ್ಪು ಅದೆಲ್ಲ ಬರ್ಕೊಟ್ಟಿದ್ದಾರೆ. ಅದಕ್ಕೆ ನೆಕ್ಸ್ಟ್ ಥರ್ಸ್ಡೇ ಹೋಗಬೇಕು. ಸೊ ಆಗ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡು ಸೊ ಆ ವಿಡಿಯೋ ಬೇಕಾದರೆ ಹಾಕ್ತೀನಿ. ಬಟ್ ಈಗ ಯಾವುದೇ ಥರ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ನೈಟ್ ಅಲ್ಲಿಂದ ಬಂದು ಒಂದು ಸ್ವಲ್ಪ ಸಾಂಬಾರಿತ್ತು, ಬೆಳಗ್ಗೆನೇ ಮಾಡೋಗಿದ್ನಲ್ಲ, ನನಗೆ ರಿಸ್ಕ್ ಇರಲ್ಲ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಮಾಡಿಬಿಟ್ಟು ಹೊರಟ್ಬಿಟ್ಟಿದ್ದೆ. ಅದೇ ಸಾಂಬಾರಿಗೇ ಮುದ್ದೆ ಮಾಡೋಕ್ಕಾಗಲ್ಲ ಅಂತ ರೈಸ್ಗೆ ಇಟ್ಬಿಟ್ಟೋಣ, ರೈಸ್ ಒಂದಾಗ್ಬಿಟ್ರೆ ತಾತ ಬಂದು ತಿನ್ಕೊಂಡು ಹೋಗ್ತಾರೆ, ಮತ್ತು ನನಗೆ ಯಾವುದೇ ಥರ ಟೆನ್ಷನ್ ಇರೋಲ್ಲ, ಅಡುಗೆ ಅನ್ನೋ ಟೆನ್ಷನ್ ಇರೋಲ್ಲ ಅಂದ್ಬಿಟ್ಟು ಇಲ್ಲಿ ರೈಸ್ಗೂ ಸಹ ಇಡ್ತಾಯಿದ್ದೀನಿ. ಸ್ವಲ್ಪ ಸಾಕಾಗಿತ್ತು, ಯಾಕಂದರೆ ಗಾಡಿಯಲ್ಲಿ ಹೋಗಿ ಬರೋದು ಸ್ವಲ್ಪ ಕಷ್ಟನೇ ನನಗೆ. ಹಾಗೆ ಬರಬೇಕಾದ್ರೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ಖಾಲಿ ಆಗಿತ್ತು ಅಂತ ಅಂದ್ಬಿಟ್ಟು ಫ್ರೂಟ್ಸ್ ಮೇನ್ ಬೇಕು ಅನ್ನೋ ಫ್ರೂಟ್ಸ್ ಅಷ್ಟೇ ತೊಗೊಂಡು ಮನೆ ಕಡೆ ಬಂದು ಅದೆಲ್ಲೆಲ್ಲಿ ಇಡಬೇಕು ಅದು ಹಾಗೆ ಎತ್ತಿಟ್ಕೊಬಿಡೋಣ, ಕವರಲ್ಲಿದ್ದರೆ ಮರ್ತೋಗ್ಬಿಡ್ತೀನಿ ಅಂತಂದ್ಬಿಟ್ಟು ಫ್ರೂಟ್ಸು ಸಹ ಎಲ್ಲ ಎತ್ತಿಟ್ಕೊಂಡು ರೈಸ್ಗಿಲ್ಲಿ ಇಟ್ಬಿಟ್ಟು ಸ್ವಲ್ಪ ಯಾಕೋ ತಲೆನೋವ್ತಿತ್ತು ಅಂತಂದ್ಬಿಟ್ಟು ತಲೆಗೂ ಸಹ ಎಣ್ಣೆ ಇಟ್ಕೊಳ್ಳೋಣ ಅಂತ ಕೂತ್ಕೊಂಡೆ. ಅಮ್ಮು ಟ್ಯೂಷನ್ಗೆ ಹೋಗಿಲ್ಲ ಇವತ್ತು, ಬರಬೇಕಾದ್ರೆ ಮಳೆ ಆಗ್ತಾಯಿತ್ತು, ಅದಕ್ಕೋಸ್ಕರ ಅವಳನ್ನೂ ಟ್ಯೂಷನ್ಗೆ ಕಳಿಸ್ಲಿಲ್ಲ. ಹೋಮ್ವರ್ಕ್ ಸ್ವಲ್ಪ ಇತ್ತು ಅಂದ್ಬಿಟ್ಟು ಮಮ್ಮಿ ಹೋಮ್ವರ್ಕ್ ಬರ್ಕೋತೀನಿ ಅಂತಂದ್ಬಿಟ್ಟು ಅವಳು ಸಹ ಅವಳಿಗೆ ಅವಳೇ ಕೂತ್ಕೊಂಡು ಬರ್ಕೊತಾ ಇದ್ದಾಳೆ. ಇನ್ನು ಬೆಳಗ್ಗೆ ಆದರೂ ಕಳಿಸ್ಬೇಕಲ್ಲ ಟ್ಯೂಷನ್ಗೆ, ಬರ್ಕೊಂಬಿಡಮ್ಮು ಅಂದಿದ್ದಕ್ಕೆ ಬರ್ಕೊತಾ ಇದ್ದಾಳೆ. ಹಾಗೆ ನಾನು ಒಂದು ಸ್ವಲ್ಪ ತಲೆಗೆಲ್ಲ ಎಣ್ಣೆ ಇಟ್ಕೊಂಡು ಇವಳನ್ನ ರೋಜಿನ ಬಿಟ್ಟೆ, ಸ್ವಲ್ಪ ಹೊತ್ತು ಆಡಲಿ ಅವಳು ಅಂತಂದ್ಬಿಟ್ಟು ಅವಳಿಗೂ ಸ್ವಲ್ಪ ತಲೆಗೆ ಎಣ್ಣೆ ಇಟ್ಟು, ತಲೆಗೆ ಮೈಗೆಲ್ಲ ಎಣ್ಣೆ ಇಟ್ಟು ಅವಳಿಗೂ ಮಸಾಜ್ ಮಾಡಿ, ಪಾಪ ಬೆಳಗ್ಗೆಯಿಂದ ಸಂಜೆ ಕಟ್ಟಾಕಿರ್ತೀನಿ, ಒಂದು ಸ್ವಲ್ಪ ಹೊತ್ತು ಫ್ರೀ ಬಿಟ್ಟರೆ ಅವಳು ಚೆನ್ನಾಗಿ ಆಡ್ಕೊತಾಳೆ.
ಸೊ ಇತ್ತೀಚೆಗೆ ಅವಳನ್ನು ಪಾಪ ಅವಳ ಕಡೆಯೂ ಸ್ವಲ್ಪ ಕೇರ್ ಮಾಡೋಕ್ಕಾಗದೆ ಇರೋ ಕಾರಣ ಸ್ವಲ್ಪ ಹೊತ್ತು ಬಿಡ್ತೀನಿ ಅಷ್ಟೇ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊತಾಳೆ. ಸೊ ಅದಾದಮೇಲೆ ನೆಕ್ಸ್ಟ್ ಇವಳಿಗೂ ಒಂದು ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸಿ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ ಗೈಸ್. ಸೊ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡ್ಕೊಳ್ತಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. Thank you for the watching. Next ವ್ಲಾಗಲ್ಲಿ ಸಿಗೋಣ ಗೈಸ್. Thank you.